ಇಂದ್ರಲೋಕದ ದೇವತೆ ಆಷಾಢ. ಒಮ್ಮೆ ಆಕೆ ಶಿವನನ್ನು ನೋಡುವ ಬಯಕೆಯಿಂದ ನಾಗಕನ್ಯೆಯ ರೂಪ ತಾಳಿ ಕೈಲಾಸ ಪ್ರವೇಶಿಸುತ್ತಾಳೆ. ಆಗ ಶಿವ ಧ್ಯಾನಸ್ಥನಾಗಿರುತ್ತಾನೆ. ಶಿವನನ್ನು ನೋಡಿದ ತಕ್ಷಣ ನಾಗಕನ್ಯೆಯಾದ ಆಷಾಢ ಪಾರ್ವತಿ ದೇವಿಯ ರೂಪ ಧರಿಸುತ್ತಾಳೆ. ಶಿವನ ಪಕ್ಕದಲ್ಲಿ ಆಸೀನಳಾಗುತ್ತಾಳೆ. ಆಕೆಯ ಕುತಂತ್ರ ತಿಳಿದ ಶಿವ ತುಂಬ ಕೋಪಗೊಳ್ಳುತ್ತಾನೆ. ತ್ರಿಶೂಲದಿಂದ ಆಕೆಯನ್ನು ದೂರ ಸರಿ ಎಂದು ತಿವಿಯುತ್ತಾನೆ. ತ್ರಿಶೂಲದಿಂದ ಹೊರಟ ಜ್ವಾಲಾಗ್ನಿಯಿಂದ ಆಷಾಢ ಪರಿಶುದ್ಧಳಾಗುತ್ತಾಳೆ. ಆದರೂ ಕೂಡ ಶಿವನ ಕೋಪ ಕಡಿಮೆಯೇ ಆಗುವುದಿಲ್ಲ. ಆಗ ಆಷಾಢ ಶಿವನಿಗೆ ತಲೆಬಾಗಿ, ನಾನು ನಿಮ್ಮನ್ನು ಮನಸಾರೆ ಮೆಚ್ಚಿದ್ದೆ, ಅದೇ ಕಾರಣದಿಂದ ಹೀಗೆ ಮಾಡಬೇಕಾಯಿತು, ದಯವಿಟ್ಟು ನನ್ನ ತಪ್ಪನ್ನು ಮನ್ನಿಸಿ ಎಂದು ಪರಿಪರಿಯಾಗಿ ಕೇಳಿಕೊಳ್ಳುತ್ತಾಳೆ. ಆದರೆ ಶಿವ ಮಾತ್ರ ಆಕೆಯ ತಪ್ಪನ್ನು ಕ್ಷಮಿಸಲು ಸಾಧ್ಯವೇ ಇಲ್ಲ ಎಂದು ಹೇಳುತ್ತಾನೆ. ಬದಲಿಗೆ ಭೂಲೋಕದಲ್ಲಿ ಕಹಿ ರುಚಿಯ ಬೇವಿನ ಮರವಾಗಿ ಜನಿಸು ಎಂದು ಶಾಪ ಕೊಡುತ್ತಾನೆ. ಆಗ ಆಷಾಢ ಶಾಪ ವಿಮೋಚನೆಗಾಗಿ ಬೇಡಿಕೊಳ್ಳುತ್ತಾಳೆ. ನನ್ನಿಂದ ತಪ್ಪಾಗಿದೆ ಭಗವಂತ ಎಂದು ಶಿವನನ್ನು ಬೇಡಿಕೊಳ್ಳುತ್ತಾಳೆ. ಆಗ ಶಿವ ಭೂಲೋಕದಲ್ಲಿ ಬೇವಿನ ಮರವಾಗಿ ಜನಿಸಿದರೂ ಕೂಡ ನೀನು ಪೂಜೆಗೆ ಅರ್ಹಳಾಗುತ್ತೀಯಾ ಎನ್ನುತ್ತಾನೆ. ಅದೇ ಕಾರಣದಿಂದಾಗಿ ಆಷಾಢ ಮಾಸದಲ್ಲಿ ಪಾರ್ವತಿಯ ಸ್ವರೂಪಳಾದ ಬೇವಿನ ಮರವನ್ನು ಪೂಜಿಸುವ ವಾಡಿಕೆ ಇದೆ. ಮತ್ತಷ್ಟು ವಿಚಾರಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.